ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಟೀ ಮಾಡೋ ರೆಸಿಪಿನ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಎಲ್ಲರಿಗೂ ಗೊತ್ತೇ ಇರುತ್ತೆ, ಟೀ ಅಂದರೆ ಯಾರಿಗೆ ತಾನೇ ಗೊತ್ತಿರಲ್ಲ ಅಲ್ವಾ? ಸೊ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ನಾನು ಏನು ಸ್ಪೆಷಲ್ ಮಾಡ್ತೀನಿ ಅಂತ ಅಂದರೆ ಟಿಪ್ಸ್ನ ಹೇಳ್ತೀನಿ. ಟೀ ಮಾಡುವಾಗ ಮಾಡುವಂತಹ ತಪ್ಪುಗಳನ್ನ ಮೆನ್ಷನ್ ಮಾಡಿ ಹೇಳ್ತೀನಿ. ಸೊ ಒಂದು ಪಾತ್ರೆಯಲ್ಲಿ ನಾವು ಆ್ಯಸ್ ಯೂಶ್ವಲ್ ನೀರನ್ನ ಇಟ್ಕೊತಾರೆ. ಸೊ ನಾವು ನೀರನ್ನ ಇಟ್ಕೊಂಡು ಟೀ ಪೌಡರ್ನ ಕುದಿಸ್ಕೊತೀವಿ. ನಾರ್ಮಲಿ ಏನು ಮಾಡಿಬಿಡ್ತಾರೆ ಅಂದರೆ ಹಾಲು ನೀರು ಎಲ್ಲ ಮಿಕ್ಸ್ ಮಾಡಿ ಸಕ್ಕರೆ ಆಮೇಲೆ ಟೀ ಪೌಡರ್ ಎಲ್ಲನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ಕುದಿಸ್ತಾರೆ, ಬಣ್ಣ ಬರೋವರೆಗೂ ಕುದಿಸ್ತಾರೆ. ಬಟ್ ನಾವು ಅದನ್ನು ಮಾಡಬಾರ್ದು. ನೀರನ್ನು ಸಪ್ರೇಟ್ ಕುದಿಸ್ಬೇಕು, ಆಮೇಲೆ ಹಾಲನ್ನು ಈ ರೀತಿಯಾಗಿ ಹಾಕಿ ಆ ನಂತರ ಮತ್ತೆ ಕುದಿಸ್ಬೇಕು. ಸೊ ಆಮೇಲೆ ಇಳಿಸ್ಬೇಕಾದ್ರೂ ಅಷ್ಟೇ ಕಮ್ಮಿ ಉರಿಯಲ್ಲಿ ಒಂದು 30 ಸೆಕೆಂಡ್ ಬೇಯಿಸಿ, ಅಂದರೆ ಕುದಿಸಿ ಆಮೇಲೆ ಇಳಿಸ್ಕೋಬೇಕು. ಸೊ ಬಿಸಿ ಬಿಸಿಯಾದಂತಹ ಟೀ ಅದ್ಭುತವಾಗಿ ರೆಡಿಯಾಗಿದೆ. ಸೊ ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಟೀ ಮಾಡಿ, ಸೂಪರಾಗಿರುತ್ತೆ.